ಗೊಂದಲ ಮಾಡಬಾರ್ದು ಯಾರು, ದಯವಿಟ್ಟು ನಿಧಾನಕ್ಕೆ ತಗೊಳ್ಳಿ.
ದಯವಿಟ್ಟು ಏನೋ ಮಾಡ್ಕೊಳ್ಳಿ ಬಿಡಪ್ಪ ಅವ್ರು. ಬಿಡಿ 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 ಬಿಡಿ. ಏ ಏ ಅವೆತ್ಕೊಳ ಫಸ್ಟ್, ಅವೆತ್ಕೊಳ ಬುಟ್ಟಿಗೆ ಕೊಡ, ಅವೆತ್ಕೊಳ ಕೊಡ ಬುಟ್ಟಿಗ್ಲ. ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ, ಹಾಗೂ ಈ ಕಾರ್ಯಕ್ರಮದಲ್ಲಿ ಶ್ರದ್ಧಾವತಿ ನೀಡಿದಂತಹ ಪೊಲೀಸ್ ಸಿಬ್ಬಂದಿಗೆ ಹಾಗೂ ಪತ್ರಿಕಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಿಧಾನ ಕಣ, ಫೋಟೋಸ್ ಇದೆ ಅಲ್ಲಿ ಮುಂದೆ. ಫೋಟೋಸ್ ಯಾರು ತಳ್ಳಬಾರ್ದು, ದಯಮಾಡಿ ನಿಧಾನಕ್ಕೆ ಎತ್ಕೊಂಡೋಗಿ.
ಏ ನಮ್ಮ ಊಟದ ವ್ಯವಸ್ಥೆ ಅವರು ಈ ಕಡೆ ಬರ್ಬೇಕಲ್ಲ, ಎಲ್ಲಿದ್ದೀರಪ್ಪ ಊಟ ಅವರ? ದಯವಿಟ್ಟು ನೀವು ಎಲ್ಲಿ ಕೂತ್ಕೊಂಡ್ರೆ ಅಲ್ಲೇ ಕೊಟ್ರೆ ಅಲ್ಲೇ ಊಟ ಕೊಡ್ತೀನಿ.